ಕೇಳಿ ನಿನ್ನ ಮ್ಯಾಗ ಇಡ್ತೀನಿ ಏನು?
ಇಡೋದಕ್ಕ ಒಗಾತಾಗಿಡು, ಬೇಸ್ನಾಗಿಡು, ಅದ್ರ ಸುತ್ತನಾಗಿಡು.
ಹೋಗತ್ತಂದ್ರೆ ಹೆಂಗೆ ಬೇಷ್ ಅಂದ್ರ ನಿನ್ನ ಕಡೆ ಬಡಿಸೋ ಬಡಿಸೋ ಅಂದ್ರೆ ಜಳಗಿ ತೆಗಿ ನಾನು.
ಇಡು ಇಡು.
ಸರಿ, ನೀ ದೂರ ಸರಿ.
ಹಾ
ಆದಿಶಕ್ತಿ ರೇಣುಕಾ ಎಲ್ಲಮ್ಮ ರೇಣುಕಾ ಎಲ್ಲಮ್ಮ
ಹೇಳ ಹೇಳ. ಸಾಲಿ ಹೆಣ್ಮಗಳ ದೊಡ್ಡ ದೊಡ್ಡ ಟೌಲಸ್ ಗಾಡಿಯಾಗಿ.
ತಾಯೋರ ಖುಷಿಗೆ ಹೆಸರು ಒಂದೇ ಸಲ ಸಾಕ್ರಿ.
ಯಾಕಮ್ಮ? ನೋಡಮ್ಮ, ಕೂಸುಗಳಿಗೆ ಒಂದೇ ಸಲ ಹೆಸರಿಡಬಾರ್ದು, ಇನ್ನೊಂದ್ಸಲ ಇಡಮ್ಮ.
ಓಯ್ ಅಕ್ಕ, ಓಯ್
ಇಲ್ಲ ಒಂದು ಪ್ಯಾಕೆಟ್ ಗೊತ್ತು ಯಾಕೆ?
ಅಲ್ಲ ತಾಯಾರ ನೋಡಿದ್ದು ನಾನು ನೋಡಿಲಿ.
ಆ ನೀನೇ ನೋಡ್ತೀನಿ ಹೇಳು.
ಅಲ್ಲ ಮಂದಿ ಬಾಳ ಕುಡೈತಿ.
ಬಾ ಕುಡಿದಾರ.
ಒಂದೇ ಸದ ಹೆಸರು ತಿಳ್ಕೊ, ನಿನ್ನ ಮುತ್ತಿಗೆ ಅರ್ಥ ಆಗಲ್ಲನು.
ಹಾ, ಅದು ನನ್ನ ಮತ್ತಿಗೆ ಯಾಕದ ಅದು?
ಮತ್ತ ಇನ್ನೊಂದ್ ಸದ ಹೆಸರಿಡು, ನಂದು ನಿಂದು ಸಿದರ್ ಇಟ್ಟೆ ಬಾಗಿಲಿ
ಹಾ, ಏನೋ ತರ ಇಡ್ಬೇಕನ ನೀ ಆ ಕಂಬ ತೆಗಿ ಮಾಡ್ಕೊಂಡು ನೀನು ದೂರ.
ಮತ್ತಿಡು. ಇಡು
ಆದಿಶಕ್ತಿ ರೇಣುಕಾ ಎಲ್ಲಮ್ಮ ರೇಣುಕಾ ಎಲ್ಲಮ್ಮ.
ಬಾಯಕ್ಕ ಸೊಕಾಸ ಎದ್ದು ಬಾ.
ಬಾರ ಬಾ, ನೀವ್ ಹೋಗ್ಬೇಕು ಹೆಸರಿಡ್ ಬಾ.
ನನಗೆ ಅಗಳೇ ಹೊಸದು ಹೊಡಿಯೋತ್ನಾಗ ಅಳ್ತಿದ್ರು, ನೀ ಬರ ನಗಾಕತ್ತಾರ ನೋಡಿ. ಹಾ, ಬಾಜು ಮ್ಯಾಗ ಬಿಳಿಗುಂಡಿ ತಂಗಿ, ನೀ ಒಳಗೆ ನನಗೆ ಹಂಗಾಯ್ತು ಹಿಂಗಾಯ್ತು, ನೀ ಸಣ್ಣ ಒಳಗೆ ಹಂಗೆ ಹೊಂಟಿಲ್ಲ, ಒಳಗೆ ಗಂಟಿದ್ದೇನು?
ಹಂಗದೇನ್ರಿ? ಆ ಯಾಕ ಆ ಮಾಮಗ ತಣ್ಣು ಹಿಡ್ದತ್ತಂತ ಹೇಳಂದ.
ಆ ಬಾ ನಿನಗ ಚಾ ತರಕ ತಂಗಿ, ಚಾದ ನೀ ಕಾಳಜಿ ಮಾಡಬೇಡ.
ಜಾತ್ರೆ ಹೋಗಿರಿ. ಹಾ ಹಾ ಹಾ
ಆ ಮಾಮ ನಿನಗೆ ಹೊತ್ತು ಅಂದಾಗ ಚಾದಾಗ ಜಾಗ ಮಾಡಿಸ್ತಾನ.
ಹಾ
ಈ ಸದ್ಯಕ್ಕೆ ಅವ್ರು ತರಕ್ ಹೋಗ್ಯಾನ ಮಾಮ. ಈಗ ಈಗ ನಿನ್ ತಾಯರ ಕರ್ದಾರ ಯಾಕೆ ಕರ್ದಾರ ಕೇಳು.
ಹಾ ನನ್ನ ಯಾಕಿತ್ತ ಇವ್ರು ಯಾಕೆ ಕರೆದ್ರಿ?
ಹಾ,
ನೀವ್ ಹೋಗ್ಬೇಕು ಕೂಸಿಗೆ ಹೆಸರಿಡು ಅಂದೆ.
ಅಯ್ಯೋ ನಾನು ನೋಡ್ಬೇಕ್ರಿ ಖುಷಿಗೆ ಹೆಸರ.
ಹಾ, ನೀನು ಇಡಮ್ಮ.
ಮತ್ತೇನ ಹೆಸರು ಒಬ್ಬರು ಇರ್ತಾರ ನಿನ್ನ ಮಾಡಿ.
ಯಾಕದು ಕಾಲ ಹೋಗತ್ತೇನಕ್ಕ?
ಈಗ ಒಬ್ಬರ ಕಾಲ್ ಹೋಗ್ಯದ. ಈಗ ಈಗೇನು ಕುತ್ತವ್ರು ನಿಂತಾರಲ್ಲ, ಹೊಸರು ಬಿಡಿ ಹಿಡಿದು ಈಗ
ಹಾ ಬೆಳತನ ಇದೇ ಮಾಡೋದಂಗಾಯ್ತು.
ಗಂಗೆ ಆಗ್ಯದ ಈಗ.
ತಾಯವರ ಖುಷಿಗೆ ಹೆಸರು ಅಂತ ಇಡ್ಬೇಕ್ರಿ.
ಯಾಕಮ್ಮ? ಆದಿಶಕ್ತಿ ರೇಣುಕಲ್ಲಮ್ಮ, ರೇಣುಕಲ್ಲಮ್ಮ ನಾಮಕರಣ ಮಾಡ.
ಯಾಕ ಇದನ್ನೆಲ್ಲ ಹನ್ನೊಂದು ವಾರ ಮಾತ್ರ ಬಿಡ್ರಿ, ಹಗಲು ತಡತಡ ಆಗತ್ತದ್ರಿ.
ಆ ಏನ್ರಿ ಹಾ ಚಲೋ ತಂದಿಗೆ
ಮಿಂಡ್ರ ಅದ ಯಾಕ ತಂಡಿ ತಂಡಿ ಆಗತ್ತೈತೆ. ಇನ್ನು ಮೋತ್ಯ ಮಾಡಿ ತುಂಬಲಿ ಏನಾರು ಮಾತಾಡ್ಕೊತ.
ಈಗ ತಂಗಿ, ಈ ಸದ್ದ ನೀನು ಕೂಸಿಗೆ ಹೆಸರು ಹೆಸರು ಇಟ್ಟಪ್ಪ ಅಂದ್ರ ತಂಡಿ ಬಿಡ್ತಾನ.
ಹಾ ಹಾ ಇಲ್ಲ ಹಂಗಂದ್ರ ಹಾ ಆದಿಶಕ್ತಿ ನಡ್ಕಲ್ಲ ನಡ್ಕಲ್ಲ ಇಂದ್ರ
ಚಂದ ಇಡು ಸಾವಕಾಶ. ಯಾಕೆ ಏನಾಗ್ಯದ?
ಏನೂ ಆಗಿಲ್ಲ.
ಹಾ,
ಹುಟ್ಟು ಸೀರ್ ಕಾಲ ಸಿಕ್ಕದ ಬಾಯ ಮಾಡಿ ತುಂಬಲಿ.
ಏನೋ ಸೀರೆ ಕಾಲ ಸಿಕ್ಕದ, ಜರ ಹೋಳ್ ಮಾಡ್ಕೊಂಡು ಸಾವಕಾಶ ಹೇಳು.
ಹ್ಮ್
ಸಾವ್ಕ ಸಾವ್ಕ ನೋಡ್ರಿ ತಾಯವ್ರ, ನಮ್ಮ ತಂಗಿ ನೋಡ್ರಿ ಹೆಂಗ್ ಮಾಡತ್ತಾಳ. ಯಾಕೆ ತಂಗಿ ಏನ್ ಹಿಂಗ್ಯಾಕ್ ಮಾಡತ್ತಿ?
ಯಾಕ ಏನೂ ಆಗಲ್ಲ ಈ ಟೈಮ್ ಆಗ ಹಿಂಗೆ ಯಾಕತ್ತದ.
ಆ ಹಾ ಹಿಂಗ್ಯಾಕದ?
ಯಾಕ ಉಗುರು ತಿಂದ್ಯಾ?
ಆ ಉಗುರು ತಿಂದಿ ಏನೋ ಹೇಳಿ ನೀ ಇದ್ದಿದ್ದು ಹೇಳಿ.
ಏನ್ ಹೇಳದನ?
ಆ
ಅಲ್ಲ, ಆ ಮಾಮಗ ತಿನ್ನಿಸಿದೆ ಹಂಗೆ. ಇಬ್ರು ಇಬ್ರು ಕೂಡಿ ಗಬಕ್ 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 ತಿಂದೇವಿ.
ಅವನು ಉಗುರಿ
ಹಾ, ಇಲ್ಲಿ ಬಂದ್ ಸಿಕ್ಕೋದ ಮಾಮಗ ನನಗ.
ಇಬ್ರಿಗೆ ಸಿಕ್ಕೊಂಡ ಇಲ್ಲ.
ಹಾ
ಈಗ ತಂಗಿ, ಈಗ ನೀ ಇನ್ನೊಂದ್ಸಲ ಹೆಸರು ಖುಷಿಗೆ
ಹಾ
ಬಾಯಿನ ಕಡೆಗಾದ್ರೆ ನೀ ಮುಂಜಾನೆ ಬಾಗೇಡಿಗೆ ಹೋಗ್ತಾ ಸಿಗುರು ಹೋಗ್ರಿ.
ಹೋಗ್ರಿ.
ಹ್ಮ್ ಇನ್ನೊಂದ್ಸಲ ಇಡು, ಇನ್ನೊಂದ್ಸಲ ಇಡು, ಮೂರನೇ ಅಸಹ್ಯ ಆಗುದನ?
ಯಾಕ ಈಗ ರಗಡಾಗೈತಿ? ಹೌದಾ?
ಇನ್ನೊಂದ್ಸಲ ಸುದ್ದ ಆಗ್ತದ.
ಮಾಮಕಿನ ಹಳದಲ್ಲೇ ಕರ್ಕೊಂಡು ಹೋಗ್ಕಡಿ.
ನಾವು ಕೆಳಗಡೆ ಕೆನ ಇಬ್ರು ಕೂಡಿ.
ಹೋರಿ. ಆದಿಶಕ್ತಿ ರೇಣುಕಾ
ತಂಗಿ ಏನ್ ಶಾಣೆಕೈತಿ ಯವ್ವ?
ಆ ಬಿಟ್ಟು ಹೊಟ್ಟಿ ಬಿಟ್ಟು ಶೇಣೆ ಕಾಬಕು.
ನಾನು ಹೊಟ್ಟೆ ಬಿಟ್ಟಿದ ಕರೆಗ್ಯದ ಶಾಣೆತನ ನಿನ್ನಾದ ಬರ್ಲಿಲ್ಲ ನನಗೆ.
ಯಾಕಕ್ಕ?
ಅಲ್ಲ ಅಲ್ಲಿ ಮಕ್ಕೋದಿ ನಾ ಖುಷಿನ ಕಿವಿ ಕಡೆ ಐತಿನ?
ಯಾಕ ಕೇಳಿ ನಾನು ಕಂಪ್ಯೂಟರ್ ಸುದ್ದಿ ಏನೇನು ಮೋತ್ಯ ಮಾಡಿ ತುಂಬಲಿ ಅಂದ್ರ ಅವರು ನಿನಗ ನನಗಲ್ಲ.
ಆ ಏನ್ ಕೇಳಿಲ್ವಾ? ಯಾರಿಗೆ? ಯಾಕ?
ಎದ್ದು ನಿಂತು ಹೆಸರು ಇಡಬಾರ್ದಂತ, ಅದು ಜೀಪಿನಿಂದ ಬೆನ್ನ ಹತ್ತಾಗತ್ತದಂತ.
ಏನಕ್ಕಾತ? ಹೊಳ್ಳಿ ಮತ್ತೆ ಇಲ್ಲಿ ಮಕ್ಕೋದಿಟ್ರ
ಮತ್ತ ಕಾಯಿ ಮೇಲೆ ತೊಡ ತಗೋದೇನ?
ಇದು ಫಿಕ್ಸ್ ಆಗ್ಯದ ನಮ್ಮ ಜಾಗ.
ಹಾ ಹಾ
ಆ ಬರೀ ಶಾಣೆ ಕದಿ ಹಂಗಾರ ನೀ ತಾಯಿಯವ್ರ ಖುಷಿಗೆ ಹೆಸರು ಹೋಗಿ ಬರ್ತೇವೆ.
ಯಾಕಮ್ಮ? ಆ ಹೋಯ್ ಬರಮ್ಮ, ನೀನು ಹೋಯ್ ಬರಮ್ಮ.
ನಾನು ಹೋಗಿ ಬರ್ತೀನಿ.
ಅಯ್ಯ ಬಾರ ತಂಗಿ, ಏನ್ ಮಾಡತ್ತಿ ಮನ್ಯಾಗ ದಂದ?
ಯಾಕ ಕರ್ದೆ?
ಬಾಯ್ ಏನ್ ಮಾಡತ್ತಿದೇವ?
ಯಾಕ ಮನ್ಯಾಗ ಪೂಜೆ ಮಾಡತ್ತಿದ್ದೆ ನಾನು.
ಅಯ್ಯವ ತಂಗಿ, ಮನ್ಯಾಗ ಕುತ್ಕೊಂಡ್ ಪೂಜೆ ಮಾಡಕತ್ತೀಯ?
ಹ್ಞೂನಕ್ಕ.
ಅಲ್ಲ ತಂಗಿ, ಹೊರಗೆ ಏನ್ ಅಕ್ಕ ನೋಡ್ಬೇಕಿಲ್ಲವ?
ಅಲ್ಲ, ಇನ್ನ ಹೊರಗೆ ಏನಾಯ್ತು?
ಅಲ್ಲ ತಂಗಿ, ರಾಜರಿಗೆ ಐದು ಮಂದಿ ಹೆಂಡ್ರಿ ಅವ.
ಹೌದು ನೋಡಕ್ಕ, ನಾವ್ ಐದು ಮಂದಿ ಅನ್ರು.
ಐದು ಮಂದಿ ಹೆಂಡ್ರಿದ್ರು ಒಬ್ಬರಿಗೆ ಆದ್ರೂ ಮಕ್ಕಳಾಗ್ಲಿಲ್ಲ ತಂಗಿ.
ಯಾಕ ಒಬ್ಬರಿಗೆ ಆಗ್ಲಿಲ್ಲ?
ಮಕ್ಕಳ ಚಿಂತೆಗಿದೆ, ರಾಜ ಹುಡಕ್ ಕೂತ್ ಬಿಟ್ಟೆ ಯವ್ವ.
ಯಾಕ ಚಿಂತೆ ಮಾಡಾಕತ್ತ ನೋಡಕ್ಕ.
ಹೌದಿಲ್ಲ ತಂಗಿ?
ಹೌದು.
ಅಲ್ಲ ತಂಗಿ, ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಆಯ್ತವ.
ಹ್ಞೂನಕ್ಕ.
ನಮ್ಮ ರಾಜರು ಎಲ್ಲಿ ಹೋಗಿದ್ರವ ತಂಗಿ?
ಯಾಕ ಎಲ್ಲಿ ಹೋಗಿದ್ರು?
ತಪಸ್ಸಿನ ಮಾಡಿಕ್ ಹೋಗಿದ್ರವ.
ಹಾ.
ನಿನ್ನೆ ದಿನ ನಾ ಏನ್ ಮಾಡಿದ್ನಿವ?
ಯಾಕ ನೀ ಏನ್ ಮಾಡಿದ್ದಿ?
ಹೂವ ಪತ್ರಿ ತರಬೇಕಂತೇಳಿ ಹೂವಿನ ಬಗಚಿಗೆ ಹೋಗಿದ್ದೆ ತಂಗಿ ನಾ.
ಯಾಕ ನೀ ಹೋಗಿದ್ದಿ?
ಹೂಡ್ ತಂಗಿ, ಹೂವ ಪತ್ರಿ ಹಾಕೊಂಡ್ ದ್ವಾರ ಬಗಲಿ ಬರಾಬರ ಬರಾಕತ್ತೀನಿವ.
ಹಾ. ಯಾಕ ನೀ ಬರಬರ ಬರತ್ತಿದ್ದಿ?
ಹೂಡ್ ತಂಗಿ, ಅವ ನಮ್ಮ ರಾಜರದಾರಲ್ಲ, ಒಂದ್ ಹೆಣ್ಣು ಕೂಸಿನ ಎತ್ತಿಕೊಂಡು ಅತಿ ಪ್ರೀತಿಯಿಂದ ಮುದ್ದಾಡ್ಸೋದ್ ನನ್ನ ಕಡೆ ಬಂದ್ರವ.
ಹಾ. ಹಾ. ಹ್ಮ್. ಅಯ್ಯೋ, ನಿನ್ನ ಕಡೆನ ಬಂದ್ರ?
ಹೂಡ್ ತಂಗಿ, ಅಲ್ಲ ತಂಗಿ, ಆ ಖುಷಿ ನನ್ನ ಕೈಯಾಗ ಕೊಡ್ತಾರ, ಒಂದ್ ಮಾತು ಮಾತಾಡ್ತಾ ಏನ್ ಮಾಡ್ಬೇಕವ್ವ?
ಹಾ. ಹಾ. ಆದ್ರ ನಾ ಖುಷಿ ನಿನ್ ಕೈಯಾಗ ಕೊಡ್ಲಿಲ್ಲ.
ಅಯ್ಯವ್ವ ತಂಗಿ, ಆ ಖುಷಿ ನನ್ನ ಕೈಯಾಗ ಕೊಡ್ತಾರ, ನಾನು ಕೈ ಒಟ್ಟಿದ್ದೀನವ ಹೋಗಿ.
ಮತ್ ಯಾರ ಕಡೆ ಕೊಟ್ರ ಖುಷಿನ?
ಅಲ್ಲ ತಂಗಿ, ನಮ್ಮ ಮನ್ಯಾಗ ಹಿರಿಯಕ್ಕದಾಳಲ್ಲ ಭೋಗಾದೇವಿ, ಅಯ್ಯವ್ವ ಆಕಿನ ಕೈ ಕೊಡ್ಬೇಕ ತಂಗಿ?
ನಮ್ಮ ಅಕ್ಕ. ಯಾಕ ನಿನ್ ಕೈಯಾಗ ಕೊಡ್ಬೇಕಾಗಿತ್ತು ನೋಡಕ್ಕ.
ಅಯ್ಯವ್ವ ನನ್ನ ಕೈಯಾಗ ಕೊಡ್ತಾರ, ನಾನು ಕೈ
ಓಯ್, ಏನ್ ಮಾಡಾಕ್ತೀರಿ ನೀವು ಇಲ್ಲಿ?
ನೀ ಯಾಕೆ ಬಂದ್ರೆ ಗಿಡ್ಡಿ?
ಯಾಕ ನನ್ ಆಗ್ತದ ಅವ್ರಿಗೆ?
ಇಬ್ರು ಅಡ್ಡ.
ಅಲ್ಲ, ಮೊಗಲೇ ಅಂದ್ರೆ ಯಾರು?
ನಮ್ಮ ಅಕ್ಕಕ್ಕೆ.
ನಮ್ಮ ಕಿಲಿಕಿ ಹಿರೇ ಕಿಲಿಕಿ ಗಿಡಕದ ಚಜಿ ರೊಟ್ಟಿ ತಿಂತ.
ಹೌದು. ಹಾ. ಹಾ. ಏಯ್, ಹ್ಞೂ ಅಂದ್ರಲ್ಲ ಅದು.
ಅಲ್ಲ, ಏನು ಅಗ್ನಿ ಕೈ ಕೊಟ್ರೆ ಅಷ್ಟೇ, ನೀ ನಾ ನಮ್ಮ ಕೈ ಕೊಟ್ರೆ ಅಷ್ಟೇ, ಹಾಗೆಲ್ಲ ತಪ್ಪು ತಿಳ್ಕೊಬಾರ್ದವ.
ಹಾ. ಹಾ.
ಎಂತದ್ ಹೇಳಕ್ ಬಂದ ನೋಡಿಕಿ, ಏನೋ ಚಲೋ ಹೇಳ್ತಾರ ನಾತೀನಿ, ಆಕಿನ ಕೈ ಕೊಟ್ರೆ ಅಟ್ಟೆ, ನಮ್ ಕೈ ಕೊಟ್ರೆ ಅಟ್ಟೆ,
ಗಿಡ್ಡಿ ಗಿಡ್ಡಿ. ಹಾ. ನಿನ್ನ ಒಟ್ಟ ಅಂದ್ರೆ ನೋಡಕ್ ಹೆಂಗಿರ್ತಾವ ಅಲ್ಲಿ ನೋಡಕ ನೋಡಕ್.
ಯಾರು ಅನ್ಸೋದಿಲ್ಲ ತಂಗಿ. ಆಕಾಶವಾಣಿ ಆಗ್ಯದತ್ತವ.
ಯಾಕ ಏನಂತ?
ಉಳಿದ ನಾಲ್ಕು ಮಂದಿ ಹೆಂಡ್ರಿ ಖುಷಿನ ಮುಖ ತೋರ್ಸಬಾರ್ದ ತಂಗಿ.
ಯಾಕ ಹಿಂಗ ಹೆಂಗ್ ಮಾಡುದು?
ನಾವೇ ಹಿಂಗ ಸುಮ್ ಕೂತ್ರ ನಮಗ್ ಗೊಡ್ಡಿ ಬಂದ್ರು ನಮಗ್ ತಪ್ಪುದಿಲ್ಲವ.
ಯಾಕ ನಮಗೂ ತಪ್ಪು ನೋಡು.
ಹೆಂಗಾರ ಮಾಡಿ ಆ ಖುಷಿ ನಮ್ ಕೈ ತಗೊಳ ಮಾಡ್ಬೇಕು ತಂಗಿ.
ಯಾಕ ತಗೋಬೇಕು ನೋಡಕ್ಕ.
ಅಲ್ಲ ತಂಗಿ, ಆ ಖುಷಿ ನಮ್ ಕೈ ತಗೋಬೇಕಾದ್ರೆ ಏನ್ ಮಾಡ್ಬೇಕವ್ವ?
ಯಾಕ ಒಂದ್ ಏನಾರ ಹಂಚಿಕೆ ಮಾಡು.
ಹಂಚಿಕೆ ಮಾಡ್ಲ್ಯಾ?
ಹಾ.
ಆ ತಂಗಿ, ಆ ಭೋಗದೇವನ ಸಾಯಿ ಹೊಡೆದ್ರ ಆ ಖುಷಿ ನಮ್ ಕೈ ಬರ್ತಾವ ನೋಡಿವ.
ಅಲ್ಲ, ನಿನ್ನ ಬೋಳದಾಗ ಸಾಯ್ಬಿಡ್ತೀನಿ ನೀನು.
ಅದಕ್ಕೊಂದು ಹಂಚಿಕೆ ಮಾಡ್ತೀನಿವ.
ಮಾಡು.
ಅಲ್ಲಿ ತಂಗಿ, ದೊಡ್ಡ ಜಾತ್ರೆ ಇದೇವ.
ಹೌದು ನೋಡಕ್ಕ.
ಜಾತ್ರೆ ಒಳಗೆ ಯಾರ ಚಾಡಿ ಮಾಡೋರು ಅಲ್ಲಿ ಕಡೆ ಮೋಡಿ ಮಾಡೋರು ಯಾರು ಬಂದಿರ್ತಾರ ತಂಗಿ.
ಯಾಕ ಬಂದಿರ್ತ ನೋಡಕ್ಕ.
ಅವ್ರ ಬಲ್ಲಿ ಹೋಗಿ ರೊಕ್ಕ ರೂಪಾಯಿ ಕೊಟ್ಟು ಒಂದು ಬೇರೆ ಅಲ್ಲಿ ಔಷಧ ಕೊಟ್ಟೆ ಕೊಡ್ತಾರೆವ.
ರೊಕ್ಕ ರೂಪಾಯಿ ಕೊಟ್ಟು ಯಾಕ ಕೊಡ್ತಾರ ನೋಡಕ್ಕ.
ಅದನ್ನ ತಗೊಂಬಂದು ಚಾದಾಗ ಅಲ್ಲಿ ಹಾಲು ಹಾಕಿ ಕುಡಿಸಿ ಬಿಡು ನೀವು.
ಹ್ಞೂನಕ್ಕ.
ಅವ್ ಹೋಗದೆ ಸತ್ತು ಬಿಡ್ತಾಳ ತಂಗಿ.
ಹೌದಾ? ನನ್ನ ಕಟ್ಟರ ಕರಿಗುಂಡ. ಹೌದು ಹೌದಂಗೆ.
ಆ ಎಟ್ ನಗತಾವ ಕರಿಗೊಂಡ ನಾನು ಅಂತಿ ಬೆಳಗ್ಗೆ. ಹ್ಮ್ ಅಲ್ಲನ ಇನ್ನ ನಾನೇ ಒಂದರ ಬೇಸಿದ್ದೀನಿ ಬೆಳಗರು.
ಹೌದಾ?
ಹೌದಿಲ್ಲ?
ಹೌದು.
ಅವ್ರ ರಾಜರು ಏನ್ ಮಾಡ್ತಾರ?
ಯಾಕ ನಮ್ ಕೈ ಕೊಡ್ತಾರಂಗ?
ಆ ತಂಗಿ, ಆ ಖುಷಿ ನಿನ್ ಕೈ ಕೊಟ್ರು ಅಷ್ಟೇ ಅದ, ನನ್ನ ಕೈ ಕೊಟ್ರು ಅಷ್ಟೇ ಅದ.
ಹಾ. ಹಾ.
ಉಳಿದ ನಾಲ್ಕು ಮಂದಿ ಹೆಂಡ್ರ ಕೈ ಬೇಕಾದ್ರೆ ಕೊಡ್ತಂಗಿ.
ಯಾಕ ನಮಗ್ ಸಂತೋಷ ನೋಡು.
ಹೌದಿಲ್ಲವ?
ಹ್ಮ್.
ನಡಿ ತಂಗಿ, ಮೊದಲು ಹೋಗಿ ಭೋಗದೇವನ ಕೆಲಸ ಮಾಡಿ ಆ ಖುಷಿನ ತಗೊಂಡ್ಬರು ತಂಗಿ.
ತಗೊಂಡ್ ಬರ ನಡಿ.
ಬಾ.
ಈಗ ಮೊದಲು ಖುಷಿ ನಾನೇ ತೊಂದ್ರ ನಡಕ್ಕೆ.
ಅವ್ವ, ಹಾ ನೀನೇ ಎತ್ಕೊಳಕತ್ತಿ ಬಾ.
ಖುಷಿ ನಾನೇ ತೊಂದ್ರ ನಡಕ್ಕೆ ಮೊದಲ.